ತಮಿಳುನಾಡಿನ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಇಲ್ಲಿನ ರಾಜ್ಯಪಾಲರು ಮೂರು ಪುಟಗಳ ರಿಪೋರ್ಟ್ ಅನ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆ ಬಗ್ಗೆ ಈಗ ಸ್ಪಷ್ಟನೆ ಕೊಟ್ಟಿರುವ ತಮಿಳುನಾಡಿನ ರಾಜಭವನದ ಮುಖ್ಯ ಪ್ರಧಾನ ಕಾರ್ಯದರ್ಶಿ ಕೇಂದ್ರ ಸರ್ಕಾರಕ್ಕೆ ಯಾವುದೇ ರಿಪೋರ್ಟ್ ಅನ್ನ ಕಳುಹಿಸಿಲ್ಲ ಅಂತ ಮಾಧ್ಯಮ ಪ್ರಕಟಣೆಯನ್ನ ನೀಡಿದ್ದಾರೆ. ಆದ್ರೆ ಬಹುತೇಕ ಕೇಂದ್ರ ಸರ್ಕಾರಕ್ಕೆ ಕಳಿಸಲಾಗಿದೆ ಅಂತ ಒಂದು ಕಡೆ ಹೇಳಲಾಗ್ತಾ ಇದ್ರೆ, ಮತ್ತೊಂದು ಕಡೆ ರಾಜಭವನದಿಂದ ರಿಪೋರ್ಟ್ ಅನ್ನ ಕಳಿಸಿಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನ ಕೂಡ ಕೊಡೋ ಮೂಲಕ ಗೊಂದಲಕ್ಕೆ ಕಾರಣರಾಗಿದ್ದಾರೆ. ಇನ್ನು ರಾಜಭವನದ ಈ ಸ್ಪಷ್ಟನೆ ನಡುವೆ ಕೂಡ ಶಶಿಕಲಾ ನಟರಾಜನ್ರನ್ನ ಸರ್ಕಾರ ರಚಿಸುವಂತೆ ಆಹ್ವಾನ ನೀಡಲು ಅಕ್ರಮ ಆಸ್ತಿ ಗಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ತೀರ್ಪು ನೀಡುವವರೆಗೂ ಕೂಡ ಕಾಯುವ ನಿರ್ಧಾರಕ್ಕೆ ರಾಜ್ಯಪಾಲ ವಿದ್ಯಾಸಾಗರ್ ರಾವ್ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಇವೆಲ್ಲದರ ನಡುವೆ ತಮಿಳುನಾಡಿನಲ್ಲಿ ಪನ್ನೀರ್ ಸೆಲ್ವಂಗೆ ಡಿಎಂಕೆ ಡಿಎಂಕೆ ಬೆಂಬಲವನ್ನ ನೀಡಿದ್ರೆ ಕಾಂಗ್ರೆಸ್ ಮಾತ್ರ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ. ತಮಿಳುನಾಡಿನಲ್ಲಿ ಕಾಂಗ್ರೆಸ್ ಏನು ದೊಡ್ಡ ಶಕ್ತಿಯಾಗಿ ಏನು ಗುರುತಿಸಿಕೊಂಡಿಲ್ಲ. ಇನ್ನು ಮತ್ತೊಂದು ಕಡೆ ಇಂದು ಪನ್ನೀರ್ ಸೆಲ್ವಂ ತಮ್ಮ ಮುಂದಿನ ನಡೆ ಬಗ್ಗೆ ಬೆಂಬಲಿಗರ ಸಭೆಯನ್ನ ನಡೆಸಲಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಬೆಂಬಲಿ ಏನು ಸಭೆ ನಡೆಸ್ತಾರೆ, ಬೆಂಬಲಿಗರ ಸಭೆಯನ್ನ ಪನ್ನೀರ್ ಸೆಲ್ವಂ ಕರೆದಿದ್ದಾರೆ. ಈ ಸಭೆಗೆ ಎಷ್ಟು ಸಂಖ್ಯೆಯಲ್ಲಿ ಬೆಂಬಲಿಗರು ಹಾಜರಾಗ್ತಾರೆ, ಯಾರೆಲ್ಲ ಹಾಜರಾಗ್ತಾರೆ ಅನ್ನೋದು ಪನ್ನೀರ್ ಸೆಲ್ವಂಗೆ ಇರುವಂತಹ ಬೆಂಬಲ, ಪೊಲಿಟಿಕಲ್ ಸಪೋರ್ಟ್ ಎಷ್ಟಿದೆ ಅನ್ನೋದರ ಒಂದು ಸೂಕ್ಷ್ಮವಾದಂತಹ ಸಂಕೇತಗಳನ್ನ ಕೂಡ ಈ ಸಭೆ ಮೂಲಕ ಪಡೆದುಕೊಳ್ಳಲಿಕ್ಕೆ ಸಾಧ್ಯವಾಗುತ್ತೆ. ಇಲ್ಲೂ ಕೂಡ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ, ಯಾರೆಲ್ಲ ಇದ್ದಾರೆ ಪನ್ನೀರ್ ಸೆಲ್ವಂ ಜೊತೆಗೆ ಅನ್ನುವಂಥದ್ದು. ಅದರ ಆಧಾರದ ಮೇಲೆ ಪನ್ನೀರ್ ಸೆಲ್ವಂ ಮುಂದೆ ಏನ್ ಮಾಡಬಹುದು ಅನ್ನೋದನ್ನ ಕೂಡ ಇಲ್ಲಿ ಲೆಕ್ಕಾಚಾರ ಮಾಡೋಕೆ ಸಾಧ್ಯವಾಗುತ್ತೆ. ಅಲ್ಲಿ ಇಲ್ಲಿ ಪ್ರಮುಖವಾಗಿರುವಂತಹ ವಿಚಾರ, ಒಂದು ಕಡೆ ಕೇಂದ್ರಕ್ಕೆ ವರದಿ ಹೋಗಿದೆ, ಮೂರು ಪುಟಗಳ ವರದಿ, ಅದರಲ್ಲಿ ಈ ಎಲ್ಲ ಅಂಶಗಳು ಇದೆ ಅನ್ನುವಂತಹ ಒಂದು ಮಾಹಿತಿ. ಮತ್ತೊಂದು ಕಡೆ ರಾಜಭವನವೇ ಹೇಳ್ತಾ ಇರುವಂತದ್ದು ನಾವು ವರದಿಯನ್ನ ಕಳಿಸಿಲ್ಲ ಅನ್ನುವಂತಹ ಹೇಳಿಕೆ. ಈ ಅಂಶಗಳು ಕೂಡ ಈಗ ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇದೆ.